ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ gruha lakshmi ಮತ್ತು ಅನ್ನಭಾಗ್ಯ ಯೋಜನೆ ಇಂಥವರಿಗೆ ಬರಲ್ಲ, ಇಂಥವ್ರಿಗಪ್ಪ ಅಂದರೆ ಇನ್ನು ಮುಂದೆ ಈ ಒಂದು ಬಿಪಿಎಲ್ ಕಾರ್ಡ್ ರದ್ದಾಗುತ್ತಾ ಅಂತ ಒಂದು ಕ್ವಶನ್ ಮಾರ್ಕು ಕೂಡ ಎಲ್ಲರ ಮುಂದೆ ಇದೆ. ಈ ವಿಡಿಯೋದ ಬಗ್ಗೆ, ಈ ಒಂದು ವಿಷಯದ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಏನೇನಿದೆ ಅದೆಲ್ಲವನ್ನು ಕೂಡ ತಿಳಿಸ್ತಾ ಹೋಗ್ತೀನಿ. ಜೊತೆಗೆ ನಾನು ಲಾಸ್ಟಲ್ಲಿ ಏನೇನು ಅರ್ಹತೆ ಇರಬೇಕು ಈ ಒಂದು ಬಿಪಿಎಲ್ ಕಾರ್ಡ್ಗೆ ಹೊಸ್ದಾಗಿ ಹೊಸ್ದಾಗಿ ಅಂದರೆ ಈ ಹಿಂದೆ ಇರುವಂಥ ನಿಯಮ ಪುನಃ ಅದನ್ನೇ ಅಪ್ಲೈ ಮಾಡಿ, ಯಾವೊಂದು ನಿಯಮ, ಈ ಒಂದು ಒಂದಷ್ಟು ಷರತ್ತುಗಳಿದೆ, ಆ ಒಂದು ಷರತ್ತುಗಳಿದ್ ಏನಾದರೂ ನಿಮಗೆ ಅಪ್ಲೈ ಆದರೆ ನಿಮ್ಮ ಒಂದು ಬಿಪಿಎಲ್ ಕಾರ್ಡು ಕ್ಯಾನ್ಸಲ್ ಆಗುವಂಥ ಚಾನ್ಸಸ್ಸು ತುಂಬ ಅಂದರೆ ತುಂಬ ಇದೆ. ಆದ್ದರಿಂದ ವಿಡಿಯೋನ ಕೊನೆಗಂಟ ನೋಡಿ. ವಿಡಿಯೋನ ಯಾರಿನ ನಮ್ಮ ಒಂದು ವಿಡಿಯೋನ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಇನ್ನೂ ಯಾರು ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆಗಲೇ ಹೇಳ್ದಂಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಾನು ನಿಮ್ಮ RAVI Ravi ಮಾತಾಡ್ತಾ ಇದ್ದೀನಿ. ವಿಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಕೂಡ ಹಂಗೆ ಶೇರ್ ಕೂಡ ಮಾಡಿ ನಿಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋಗೆ ಹೋಗ್ತಾ ವಿಡಿಯೋದ ಒಂದು ಟಾಪಿಕ್ಗೆ ಹೋಗ್ಬಿಡೋಣ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನೀವಿಲ್ಲಿ ಮೊದಲನೇದಾಗಿ ವಿಷಯ ಬಂದ್ಬಿಟ್ಟು ಈ ಒಂದು gruha lakshmi ಮತ್ತು ಅನ್ನಭಾಗ್ಯ ಯೋಜನೆ. ಅನ್ನಭಾಗ್ಯ ಯೋಜನೆ ಏನೋ ದುಡ್ಡು ಬಂದಿದೆ ಸುಮಾರಷ್ಟು ಜನಕ್ಕೆ. ಈ ಒಂದು gruha lakshmi ಹಣ ಅನ್ನೋದು ಬಿಡುಗಡೆನೆ ಮಾಡಿಲ್ಲ ಈ ಒಂದು ಸರ್ಕಾರದವರು. 11ನೇ ಕಂತಿನ ಈ ಒಂದು gruha lakshmi ಯೋಜನೆ ಏನು ಬರಬೇಕಿತ್ತು ಅದು ಇನ್ನೂ ಕೂಡ ಬಂದಿಲ್ಲ. 12ನೇ ಕಂತದ್ದು ಕೂಡ ಬಂದಿಲ್ಲ. ಈ ಒಂದು ಸಚಿವರು ಹೇಳೋ ಪ್ರಕಾರ 15ನೇ ತಾರೀಕು ಮೇಲ್ ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ಆದರೂ ಕೂಡ ಇನ್ನೂ 15ನೇ ತಾರೀಕು ಆದರೂ ಕೂಡ ಇನ್ನೂ ಬಂದಿಲ್ಲ ಎಲ್ಲರ ಒಂದು ಅಕೌಂಟ್ಗೆ. ನಿಮ್ಗೇನಾದರೂ gruha lakshmi ಬಂದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಮಗೆ gruha lakshmi ಬಂದಿದೆ ಅಂತ ಈ ಒಂದು ವಿಡಿಯೋದ ಕೆಳಗೆ ಕಮೆಂಟ್ ಮಾಡಿ. ಎಷ್ಟೊಂದು ಜನ ವೀಡಿಯೋಸ್ಗಳನ್ನ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ದುಡ್ಡು ಬಂದಿದೆಯೋ ಬಂದಿಲ್ವೋ ಅಂತ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಇನ್ನು ಈ ಒಂದು ಬಿಪಿಎಲ್ ಕಾರ್ಡ್ ವಿಷಯನೇ ಈಗ ತುಂಬ ಚರ್ಚೆಯಲ್ಲಿರುವಂಥ ವಿಷಯ. ಇದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ನಿಮಗೆ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಇಲ್ಲಿ ನೋಡ್ಬೇಕು, ನೀವು ತಿಳ್ಕೊಬೇಕು, ಈ ಕರ್ನಾಟಕದಲ್ಲಿ ಏನಪ್ಪ ಆಗಿದೆ ವಿಷಯ ಅಂದರೆ ಈ ಒಂದು ಬಿಪಿಎಲ್ ಕಾರ್ಡ್ಗಳ ಸಂಖ್ಯೆ ಹೆಚ್ಚಾಗಿದೆ. ಯಾವ ಥರ ಹೆಚ್ಚಾಗಿದೆ ಅಂತ ಈ ಒಂದು ಗೌರ್ಮೆಂಟ್ ಅವರ ಒಂದು ರಿಪೋರ್ಟ್ ಹೇಳುತ್ತೆ ನೋಡಿ. ಟೋಟಲ್ಲು ಕರ್ನಾಟಕದಲ್ಲಿ ಇರುವಂಥ ಜನಸಂಖ್ಯೆ ಬಂದ್ಬಿಟ್ಟು ಅರೌಂಡ್ ಈಗ 6 ಕೋಟಿ ತಪ್ಪಿದ್ರೆ 6.5 ತಪ್ಪಿದ್ರೆ 7 ಕೋಟಿ, 6ರಿಂದ 7 ಕೋಟಿ ಜನಸಂಖ್ಯೆ ಇದ್ದಾರೆ. ಆ ಒಂದು 6ರಿಂದ 7 ಕೋಟಿ ಜನಸಂಖ್ಯೆಯಲ್ಲಿ 1.27 ಲಕ್ಷ ಕೋಟಿ ಬಿಪಿಎಲ್ ಕಾರ್ಡ್ಗಳನ್ನ ಹೊಂದಿದ್ದಾರೆ. ಆದರೆ ಈ ಒಂದು ಬಿಪಿಎಲ್ ಕಾರ್ಡನ್ನು ಯಾರು ಇಟ್ಕೋಬೇಕು ಅಂತ ಒಂದು ಮಾರ್ಗಸೂಚಿ ಇದೆ. ಅಂದರೆ ಎಲ್ರಿಗೂ ಕೂಡ ಈ ಒಂದು ಬಿಪಿಎಲ್ ಕಾರ್ಡನ್ನು ಇಟ್ಕೊಳ್ಳೋದಕ್ಕೆ ಬರೋದಿಲ್ಲ. ಯಾರಿಗೆ ಈ ಒಂದು ಬಿಪಿಎಲ್ ಕಾರ್ಡ್ ಕೊಡಬೇಕು ಅಂತ ಗೌರ್ಮೆಂಟ್ ಅವರು ಒಂದು ಮಾನದಂಡ ಫಿಕ್ಸ್ ಮಾಡಿದ್ರಪ್ಪ ಅಂದರೆ, ಯಾರು ಬಡತನ ರೇಖೆಗಿಂತ ಕಮ್ಮಿ ಇದ್ದಾರೆ, ಅಂಥವ್ರಿಗೆ ಈ ಒಂದು ಬಿಪಿಎಲ್ ಕಾರ್ಡನ್ನು ಕೊಡಬೇಕು ಅನ್ನೋದು ಇತ್ತು. ಬಟ್ ಇವರು ಅನಧಿಕೃತವಾಗಿ ಎಷ್ಟೊಂದು ಜನ ಬಿಪಿಎಲ್ ಕಾರ್ಡನ್ನು ತಗೊಂಡಿರೋದ್ರಿಂದ ಈಗ 100ರಲ್ಲಿ 80% ಜನಗಳ ಹತ್ರ ಬಿಪಿಎಲ್ ಕಾರ್ಡ್ ಇದೆ ಅಂತ ಈಗ ಈ ಒಂದು ರಿಪೋರ್ಟ್ನ ಪ್ರಕಾರ ಗೊತ್ತಾಗಿದೆ. ಇಷ್ಟೊಂದು ಬಿಪಿಎಲ್ ಕಾರ್ಡ್ ಇರೋದ್ರಿಂದ ಏನಾಗ್ತಿದೆ ಅಂದರೆ, ಸರ್ಕಾರಕ್ಕೆ ಬರೀ ಅಕ್ಕಿ ಒಂದೇ ಕೊಡೋದಾಗಿದ್ರೆ, ಬರೀ gruha lakshmi ಒಂದು ಯೋಜನೆ ಬಿಪಿಎಲ್ ಕಾರ್ಡ್ಗಿದ್ದಿದ್ರೆ ಅಷ್ಟೊಂದು ಹೊರೆ ಆಗ್ತಿರ್ಲಿಲ್ವೇನೋ. ಅಕ್ಕಿ ಇರ್ಬೋದು, gruha lakshmi ಇರ್ಬೋದು, ಜೊತೆಗೆ ಈ ಒಂದು ಆಸ್ಪತ್ರೆಯಲ್ಲಿ, ಈ ಒಂದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಂತೂ ತುಂಬ ಅಂದರೆ ತುಂಬ ಈ ಒಂದು ಬಿಪಿಎಲ್ ಕಾರ್ಡು ಇದ್ದರೆ ತುಂಬ ಹೆಲ್ಪ್ ಆಗುತ್ತೆ. ಅದಂತೂ ಈ ಒಂದು ನಿಜವಾಗ್ಲೂ ಯಾರು ಬಿಪಿಎಲ್ ಕಾರ್ಡನ್ನು ತಗೊಳ್ಳೋರಿಗೆ ಅರ್ಹತೆ ಇದೆ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ಈ ಒಂದು ಅನಧಿಕೃತ ಕಾರ್ಡನ್ನು ಏನಕ್ಕೆ ಮಾಡಿಸ್ಕೊತಿದ್ದಾರೆ ಅಂತ ಮೋಸ್ಟ್ ಆಫ್ the ಜನಗಳು ಈ ಒಂದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ತುಂಬ ಅಂದರೆ ತುಂಬ ಈ ಒಂದು ಟೆಸ್ಟ್ಗಳಿಗೆಲ್ಲ ದುಡ್ಡು ಜಾಸ್ತಿ ಇರುತ್ತೆ. ನೀವೇನಾದರೂ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಚೆಕಪ್ ಅಥವಾ ಟೆಸ್ಟ್ಗಳನ್ನು ಮಾಡಿಸಿದ್ರೆ, ಈಗ ಒಂದು ರಕ್ತ ಪರೀಕ್ಷೆ ಮಾಡೋದಕ್ಕೆ ಎಕ್ಸಾಂಪಲ್ ಈಗ ಒಂದು 300 ರೂಪಾಯಿ ಇದ್ದರೆ, ನೀವೇನಾದರೂ ಬಿಪಿಎಲ್ ಕಾರ್ಡ್ ಹೋಲ್ಡರ್ ಆಗಿದ್ರೆ ನಿಮಗೆ ಒಂದು 150 ರೂಪಾಯಿ ಡಿಸ್ಕೌಂಟನ್ನು ಕೊಡ್ತಾರೆ. ಯಾಕಪ್ಪ ಅಂದರೆ ಬಿಪಿಎಲ್ ಕಾರ್ಡು ಅಂದರೆ ಬಿಲೋ ಪಾವರ್ಟಿ ಲೈನ್, ಅಂದರೆ ಬಡತನ ರೇಖೆಗಿಂತ ಕಮ್ಮಿ ಇರೋದ್ರಿಂದ ಆ ಒಂದು ಕಾರ್ಡನ್ನು ತೋರಿಸೋ ಮುಖಾಂತರ ಡಿಸ್ಕೌಂಟನ್ನು ಪಡ್ಕೊಂಡು ಆದಷ್ಟು ಈ ಒಂದು ಆಸ್ಪತ್ರೆ ಖರ್ಚನ್ನು ಕಮ್ಮಿ ಮಾಡ್ಕೋಬೋದಿತ್ತು. ಬಟ್ ಈಗ ಎಲ್ಲರ ಹತ್ರ ಕೂಡ ಇರೋದ್ರಿಂದ ಎಲ್ಲರೂ ಯಾಕೆ ಈ ಒಂದು ಕಾರ್ಡನ್ನು ಮಾಡಿಸ್ಕೊಳ್ಳೋಕ್ಕೆ, ಬಿಪಿಎಲ್ ಕಾರ್ಡನ್ನು ಮಾಡಿಸ್ಕೊಳ್ಳೋಕ್ಕೆ ಜಾಸ್ತಿ ಮುಂದೆ ಬರ್ತಿದ್ದಾರೆ ಅಂದರೆ, ಅತಿ ಹೆಚ್ಚು ಈ ಒಂದು ಆಸ್ಪತ್ರೆ ಸಲುವಾಗಿ ಅಂತ ಗೊತ್ತಾಗ್ತಾ ಇದೆ. ಜೊತೆಗೆ ಈ ಒಂದು ಕೃಷಿಲೂ ಕೂಡ ಏನಾದರೂ ಸಬ್ಸಿಡಿ ಗಿಬ್ಸಿಡಿ ಜಾಸ್ತಿ ಸಿಗುತ್ತೆ ಅನ್ನೋ ಕಾರಣದಿಂದ ಈ ಒಂದು ಬಿಪಿಎಲ್ ಕಾರ್ಡನ್ನು ಜಾಸ್ತಿ ಜನ ಪಡ್ಕೊಂಡಿದ್ದಾರೆ. ಅದು ಅನಧಿಕೃತವಾಗಿ ಆಗಿದೆಯೋ ಅಥವಾ ಅಧಿಕೃತವಾಗಿ ಆಗಿದೆಯೋ ಅದಂತೂ ಗೊತ್ತಿಲ್ಲ. ಬಟ್ 1.27 ಲಕ್ಷ ಕೋಟಿ ಬಿಪಿಎಲ್ ಕಾರ್ಡನ್ನು ಇಲ್ಲಿ ಗಂಟ ಇದೆ ಈ ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಬಟ್ ಬಡತನ ರೇಖೆ ಅಂದರೆ ಈ ಒಂದು ಹೋದ ವರ್ಷ ಒಂದು ಬಡತನ ರೇಖೆ, ಬಡತನ ಎಷ್ಟಿದೆ ರಾಜ್ಯದಲ್ಲಿ, ಬಡತನ ರೇಖೆಗಿಂತ ಕೆಳಗಿರುವಂಥ ಸಂಖ್ಯೆ ಎಷ್ಟು ಜನಗಳದ್ದು ಅಂತ ಒಂದು ರಿಪೋರ್ಟನ್ನು ಕೊಡುತ್ತೆ, ಗೌರ್ಮೆಂಟ್ಗೆ ರಿಪೋರ್ಟನ್ನು ಸಲ್ಲಿಸ್ತಾರೆ ಒಂದು ಸಮಿತಿ. ಆ ಒಂದು ಸಮಿತಿ ಪ್ರಕಾರ ಹೇಳೋದಾದರೆ, ಬಡತನ ರೇಖೆಗಿಂತ ಕಮ್ಮಿ ಇರುವಂಥ ಜನಗಳು ರಾಜ್ಯದಲ್ಲಿ ಜಾಸ್ತಿ ಅಂದರೆ 6ರಿಂದ 7%. 6ರಿಂದ 7% ಜನ ಅಂತಂದರೆ 6ರಿಂದ 7% ಜನ ಅಷ್ಟೇ ಬಡತನ ರೇಖೆಗಿಂತ ತುಂಬ ಕೆಳಗಿರೋರು. ಇನ್ನು ಮಿಕ್ತವ್ರಿಗೆಲ್ಲ ಬಡತನ ರೇಖೆ ಅಂದರೆ ಬಿಪಿಎಲ್ ಕಾರ್ಡನ್ನು ಮಿಕ್ತವ್ರು ಯಾರು ಕೂಡ ಹೊಂದೋಂಗೆ ಇಲ್ಲ ಇವ್ರು ಹೇಳೋ ಪ್ರಕಾರ. ಯಾಕಂದರೆ ಬಡತನ ರೇಖೆಗಿಂತ ಯಾರು ಕಮ್ಮಿ ಇದ್ದಾರೆ ಅವ್ರಿಗೆ ಮಾತ್ರ ಬಿಪಿಎಲ್ ಕಾರ್ಡನ್ನು ಕೊಡಬೇಕು ಅನ್ನೋ ಒಂದು ರೂಲ್ಸನ್ನು ಕೂಡ ಸರ್ಕಾರದಲ್ಲಿ ಇದೆ. ಬಟ್ ಆದರೆ ಈ ಒಂದು ಅನಧಿಕೃತನೋ ಅಧಿಕೃತನೋ ಗೊತ್ತಿಲ್ಲ, ಜಾಸ್ತಿ ಬಿಪಿಎಲ್ ಕಾರ್ಡನ್ನು ಈಗಾಗಲೇ ಎಲ್ರಿಗೂ ಕೂಡ ಇಶ್ಯೂ ಮಾಡಿಬಿಟ್ಟಿದ್ದಾರೆ. ಅದು ಜಾಸ್ತಿ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಅಲ್ಲ, ಬಡತನ ರೇಖೆ ಕಮ್ಮಿ ಇರೋದು ಬರೀ 7ರಿಂದ, ಬಡತನ ರೇಖೆ ಇರೋದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 7ರಿಂದ 8%. ಆದರೆ ಬಿಪಿಎಲ್ ಕಾರ್ಡ್ ಇರುವಂಥ ಸಂಖ್ಯೆ ಬಂದ್ಬಿಟ್ಟು 80%. ಅಂದರೆ ಅಲ್ಲಿಗೆ ಲೆಕ್ಕ ಮಾಡಿ 70% ಡಿಫ್ರೆನ್ಸು. ಅಂದರೆ ಇದು ನೀವು ನಂಬಕ್ಕೆ ಆಗಲ್ಲ. ಯಾಕಂದರೆ ಏನೋ ಒಂದು 7ರಿಂದ 8% ಬಡತನ ರೇಖೆ ಇದೆ ಅಂದರೆ ಒಂದು 14%, ಅದು ಡಬಲ್ ಇದ್ರೂ ಕೂಡ ನಂಬೋದು. ಎಲ್ಲೋ ಈಗ ಒಂದು ಸ್ವಲ್ಪ ಜನ ತುಂಬ ಬಡತನ ರೇಖೆ ಕಮ್ಮಿ ಇರೋರು ಇದ್ದಾರೆ ಅಂತ. ಬಟ್ 80% ಅಷ್ಟು ಜನದ ಹತ್ರ ಬಿಪಿಎಲ್ ಕಾರ್ಡ್ ಇದೆ ಅಂದರೆ ಬರೋಬ್ಬರಿ 70% ಜನ, ಈ ಒಂದು ರಿಪೋರ್ಟ್ನ ಪ್ರಕಾರ ಹೋಲಿಕೆ ಮಾಡಿದ್ರೆ ಆ ಒಂದು ರಿಪೋರ್ಟ್ಗೆ 70% ಹೆಚ್ಚಾಗಿದೆ. ಇಷ್ಟೊಂದು ಬಿಪಿಎಲ್ ಕಾರ್ಡನ್ನು ಕೊಟ್ಟಿದ್ದಾರೆ. ಈಗ ನಾನು ಆಗಲೇ ಹೇಳ್ದಂಗೆ ಈ ಒಂದು ಬಿಪಿಎಲ್ ಕಾರ್ಡಿಂದ ಏನೇನು ಸೌಲಭ್ಯ ಅಂತ, ರೇಷನ್ ಸರ್ಕಾರಿ ಸೇವೆಗಳು ಲಭ್ಯ ಆಗುತ್ತೆ ಬಿಪಿಎಲ್ ಕಾರ್ಡ್ಗಳಿಂದ. ನೀವು ಆಸ್ಪತ್ರೆಗೆ ಹೋದರೂ ಬಿಪಿಎಲ್ ಕಾರ್ಡಿಂದ ಉಪಯೋಗಗಳನ್ನ ಪಡ್ಕೋಬೋದು. ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಉಪಯೋಗ ಆಗುತ್ತೆ. ಜೊತೆಗೆ ಈ ಒಂದು ಉದ್ಯೋಗ ಪಡೆಯುವಂಥ ಟೈಮಲ್ಲೂ ಕೂಡ ಒಂದೊಂದು ಸತಿ ಕೇಳ್ತಾರೆ, ಅಲ್ಲೂ ಕೂಡ ಉಪಯೋಗ ಆಗುತ್ತೆ. ಜೊತೆಗೆ ಇನ್ನು ಮಾಮೂಲಿ ಮಂತ್ಲಿ ಅಕ್ಕಿಯನ್ನು ಕೊಡುತ್ತೆ ಸರ್ಕಾರ. ಜೊತೆಗೆ ಈ ಒಂದು gruha lakshmi yojana ಹಣಗಳೆಲ್ಲ ಬರೋದಕ್ಕೆ ಬಿಪಿಎಲ್ ಕಾರ್ಡ್ ಇರಬೇಕು. gruha lakshmi APL, BPL ಎರಡಕ್ಕೂ ಕೊಡ್ತಾರೆ. ಬಟ್ ಅಕ್ಕಿ ತಗೋಬೇಕು ಅಂದರೆ ನ್ಯಾಯಬೆಲೆ ಅಂಗಡಿಲಿ ಅದಕ್ಕೆ ಉಪಯೋಗ ಆಗುತ್ತೆ. ಜೊತೆಗೆ ಈ ಒಂದು ಕೃಷಿ ಚಟುವಟಿಕೆ ಮಾಡ್ತಿರ್ತಾರಲ್ಲ, ಈ ಒಂದು ಕೃಷಿಗೂ ಕೂಡ ಹಲವಾರು ರೀತಿ ಸಬ್ಸಿಡಿಗಳು, ಈ ಒಂದು ಏನಾರ ಮಿಷಿನ್ ತಗೋಬೇಕು ಅಂತಂದರೆ ಈ ಒಂದು ಬಿಪಿಎಲ್ ಕಾರ್ಡ್ ಇದ್ದರೆ ಅಲ್ಲೂ ಕೂಡ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇದೆಲ್ಲ ಇಷ್ಟೊಂದೆಲ್ಲ ಬೆನಿಫಿಟ್ಸ್ ಇರೋದ್ರಿಂದ ತುಂಬ ಅಂದರೆ ತುಂಬ ಜನ ಈ ಒಂದು ಕಾರ್ಡನ್ನು ಈಗಾಗಲೇ ತುಂಬ 80% ಜನಗಳು ಮಾಡಿಸಿ ಬಿಪಿಎಲ್ ಕಾರ್ಡ್ ಅಂತ ಮನೆ ಮೇಲೆ ಮನೆ ಕಟ್ಟಿದ್ರು ಕೂಡ ಇಟ್ಕೊಂಡಿದ್ದಾರೆ. ಇದು ಕರ್ನಾಟಕದಲ್ಲಿ ಕೂಡ ಹಿಂಗೆ ಆಗ್ಬಿಟ್ಟಿದೆ, ತಮಿಳ್ನಾಡಲ್ಲೂ ಕೂಡ ಇದೇ ಥರ ಆಗಿದೆ ಅಂತ ಅಲ್ಲೂ ಕೂಡ ನ್ಯೂಸಲ್ಲಿ ಹೇಳಿದ್ದಾರೆ. ಇನ್ನು ಈ ಒಂದು ಎಷ್ಟು ಪ್ರತಿಶತ ಈ ಒಂದು ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟಿದೆ ಅಂದರೆ, ಬಾಗಲಕೋಟೆಯಲ್ಲಿ 4.15 ಲಕ್ಷ ಕೋಟಿ ಬಿಪಿಎಲ್ ಕಾರ್ಡ್ ಇದೆ. ಇನ್ನು ಬೆಂಗಳೂರಲ್ಲಿ ಬಂದ್ಬಿಟ್ಟು 10.12 ಲಕ್ಷ ಬಿಪಿಎಲ್ ಕಾರ್ಡನ್ನು ಹೊಂದಿದ್ದಾರೆ ಬೆಂಗಳೂರು ಜಿಲ್ಲೆಯಾದ್ಯಂತ. ಇನ್ನು ಮಂಡ್ಯದಲ್ಲಿ 5 ಲಕ್ಷ ಕಾರ್ಡು ಬಿಪಿಎಲ್ ಕಾರ್ಡ್ ಇರೋದಾದರೆ, ಮೈಸೂರಲ್ಲಿ 7 ಲಕ್ಷ. ಇದೇ ರೀತಿ ಇಡೀ ಎಲ್ಲ ಒಂದು ಜಿಲ್ಲೆಗಳ ಟೋಟಲ್ ಸೇರಿಸಿ ಅವ್ರು ಹೇಳ್ತಿದ್ದಾರೆ 1 ಕೋಟಿ 27 ಲಕ್ಷದ ಬಿಪಿಎಲ್ ಕಾರ್ಡು ಇಡೀ ನಮ್ಮ ಒಂದು ಕರ್ನಾಟಕದಲ್ಲಿ ಇದೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಮಾನದಂಡನ ನಾನು ಆಗಲೇ ಹೇಳ್ತೀನಿ ಅಂತಂದಿದ್ದೆ. ಈ ಒಂದು ಮಾನದಂಡ ಏನಾದರೂ ನಿಮಗೆ ಅನ್ವಯಿಸ್ತಿದ್ರೆ, ಅಂದರೆ ನಾನು ಹೇಳುವಂಥ ಈ ಷರತ್ತುಗಳೇನಾದರೂ ನೀವು ಇದ್ರ ಅಡಿಲಿ ಬಂದರೆ ಲೆಕ್ಕದಲ್ಲಿ ನಿಮ್ಮ ಒಂದು ಬಿಪಿಎಲ್ ಕಾರ್ಡನ್ನು ಅವರು ಕ್ಯಾನ್ಸಲ್ ಮಾಡ್ಬೋದು. ಗೌರ್ಮೆಂಟ್ ಅವರು ಏನು ಮಾಡ್ತಾರೆ ಏನು ಅಂತ ಇನ್ನೂ ಕ್ಲಾರಿಟಿ ಇಲ್ಲ ನೀಟಾಗಿ. ಬಟ್ ಮಾನದಂಡ ಏನು ಅಂತ ನೀವು ತಿಳ್ಕೊಳ್ಳೋದು ತುಂಬ ಮುಖ್ಯ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಮಾನದಂಡನ ನಾನು ಹೇಳ್ತಾ ಇದ್ದೀನಿ ಈಗ. ಮೊದಲನೇದು, ತಿಂಗಳಿಗೆ 10,000ಕ್ಕಿಂತ ಜಾಸ್ತಿ ಆದಾಯನ ಪಡಿತಾ ಇದ್ರೆ, ನೀವೇನಾದ್ರು 10,000 ರೂಪಾಯಿಗಿಂತ ಹೆಚ್ಚಾಗಿ ಸಂಬಳ ತಗೋತಾ ಇದ್ರೆ ನೀವು ಲೆಕ್ಕದಲ್ಲಿ ಬಿಪಿಎಲ್ ಕಾರ್ಡನ್ನು ಅಪ್ಲೈ ಮಾಡೋದಕ್ಕೆ ಬರೋದಿಲ್ವಂತೆ. ಇವರೊಂದು ಹಳೇ ಮಾನದಂಡ ಇದು, ತುಂಬ ಹಳೇದು. ಬಟ್ ಇವತ್ತಿನ ಕಾಲಕ್ಕೆ 10,000 ದುಡ್ದವ್ರಿಗಿಂತ ಜಾಸ್ತಿ ಬಿಪಿಎಲ್ ಕಾರ್ಡ್ ಕೊಡಲ್ಲ ಅಂತಂದರೆ ಅದು ಸಾಧ್ಯನೇ ಇಲ್ಲ. ಯಾಕಂದರೆ 10,000 ತುಂಬ 10,000 ಬೇಕೇ ಬೇಕು. ಈಗ ಒಂದು ಮನೆ ಬಾಡಿಗೆನೇ ಒಂದು 3ರಿಂದ 4 ಸಾವಿರ ಇರುತ್ತೆ. ಇನ್ನು ಸಾಮಾನು ಅದು ಇದು ಅಂತೆಲ್ಲ ಸೇರಿ ಒಂದು 15,000 ಅಂತೂ, ಎಂಥ ಹಳ್ಳೀಲಿ ಬದುಕಿದ್ರು ಕೂಡ ಒಂದು 12,000ನಾದರೂ ಬೇಕಾಗುತ್ತೆ. ಎಲ್ಲ ಖರ್ಚು ಟೋಟಲ್ ಎಲ್ಲ ಒಂದು ಖರ್ಚನ್ನು ಸೇರಿಸಿದ್ರೆ 12,000 ಬೇಕೇ ಬೇಕಾಗುತ್ತೆ. 12,000 ಬೇಕು ಅಂದರೆ ಯಾರು ವ್ಯಕ್ತಿ 12,000 ಜೀವನ ಮಾಡೋಕ್ಕೆ 12,000 ಬೇಕೇ ಬೇಕಾಗುತ್ತೆ. ಯಾಕಂದರೆ ಎಲ್ಲ ರೇಟ್ ಕೂಡ ಜಾಸ್ತಿ ಆಗಿದೆ. ಅವನೇನು ಮಾಡ್ತಾನೆ, 12,000 ದುಡಿಲೇಬೇಕಾಗುತ್ತೆ. ಈ ಒಂದು ಮಾನದಂಡ ಇದು ತುಂಬ ಹಳೇದಾಗಿರೋದ್ರಿಂದ ಆ ಒಂದು ಟೈಮಲ್ಲಿ ಇದನ್ನು ಯಾವಾಗ ಒಂದು 3-4 ವರ್ಷ ಅಥವಾ ಇನ್ನೂ ತುಂಬ ಹಳೇದು ಇರಬೇಕು ಅನ್ಕೋತೀನಿ. ಇದು ನನಗೂ ಅಷ್ಟಾಗಿ ಇದ್ರ ಬಗ್ಗೆ ಗೊತ್ತಿಲ್ಲ. ಇದು ತುಂಬ ಹಳೇದು ಅಂತ ಮಾತ್ರ ಗೊತ್ತು, ಎಷ್ಟು ವರ್ಷ ಹಳೇದು ಅಂತ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬ ಹಳೇದಾಗಿದ್ರಿಂದ ಅವಾಗ 10,000 ಫಿಕ್ಸ್ ಮಾಡಿದ್ರು, ಈಗಲೂ ಕೂಡ ಅದನ್ನೇ ಫಾಲೋ ಮಾಡ್ತಿದ್ದಾರೆ. ಇನ್ನು ನೆಕ್ಸ್ಟು ನಿಮ್ಮ ಹತ್ರ ಫೋರ್ ವೀಲರ್ ವೈಟ್ ಬೋರ್ಡ್ ಇರುವಂಥ ವೆಹಿಕಲ್ಲು ಇರಬಾರ್ದಂತೆ. ಅಂದರೆ ನಿಮ್ಮ ಹತ್ರ ವೈಟ್ ಬೋರ್ಡ್ ಕಾರು ಅಥವಾ ಫೋರ್ ವೀಲರ್ ಯಾವುದು ಕೂಡ ಇರಬಾರ್ದು. ನೀವೇನಾದ್ರು ಫೋರ್ ವೀಲರ್ ವೈಟ್ ಬೋರ್ಡ್ ಗಾಡಿ ಇಟ್ಟಿದ್ರೆ ನೀವು ಕೂಡ ಅಪ್ಲೈ ಮಾಡೋಕ್ಕೆ ಬರೋದಿಲ್ಲ ಬಿಪಿಎಲ್ ಕಾರ್ಡನ್ನು. ಇನ್ನು IT returns ಏನಾದರೂ ಫೈಲ್ ಮಾಡ್ತಿದ್ರೆ ಖಂಡಿತವಾಗ್ಲೂ ಅಪ್ಲೈ ಮಾಡೋದಕ್ಕಾಗೋಲ್ಲ ಅಂತ ಹೇಳ್ತಿದ್ದಾರೆ. ಇನ್ನೇನಾದರೂ ನೀವು ಹಳ್ಳಿಲಿ 3 ಹೆಕ್ಟೇರ್ಗಿಂತ ಹೆಚ್ಚು ಭೂಮಿಯನ್ನು ಹೊಂದಿದ್ರೆ ನೀವು ಕೂಡ ಬಿಪಿಎಲ್ ಕಾರ್ಡನ್ನು ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ. ಇನ್ನೇನಾದರೂ ನೀವು ಸಿಟಿಲಿದ್ದೀರಾ ಅಂದರೆ 10 ಚದರ ಏನಾದರೂ ನಿಮ್ಮ ಹತ್ರ 10 ಚದರ ಸ್ವಂತ ಮನೇನ ನೀವೇನಾದರೂ ಕಟ್ಕೊಂಡಿದ್ರೆ ಅಥವಾ 10 ಚದರ ಜಾಗನ ಹೊಂದಿದ್ರೆ ನೀವು ಕೂಡ ರೇಷನ್ ಬಿಪಿಎಲ್ ಕಾರ್ಡ್ಗೆ ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ. ಇನ್ನು ಅರೆ ಸರ್ಕಾರಿ ಹುದ್ದೆ ಏನಾದರೂ ಇದ್ದರೆ ನೀವು ಅಥವಾ ಸರ್ಕಾರಿ ಹುದ್ದೆಲಿದ್ದರೆ ನೀವು ಕೂಡ ಈ ಒಂದು ಬಿಪಿಎಲ್ ಕಾರ್ಡ್ಗೆ ಅಪ್ಲೈ ಮಾಡೋದಕ್ಕೆ ಬರೋದಿಲ್ಲ ಅಂತ ಮಾನದಂಡನ ಫಿಕ್ಸ್ ಮಾಡಿದ್ದಾರೆ. ಆದರೂ ಕೂಡ ಇಷ್ಟು 80%, 100ಕ್ಕೆ 80% ಬಿಪಿಎಲ್ ಕಾರ್ಡು ಹೋಲ್ಡರ್ಸ್ಗಳು ತುಂಬ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಇನ್ನು ಈ ಒಂದು ಬಿಪಿಎಲ್ ಕಾರ್ಡು ಏನು ಮಾಡ್ಬೋದಪ್ಪ ಅಂತ ಸರ್ಕಾರ ನೀವು ಕೇಳೋದಾದರೆ ಅದ್ರ ಬಗ್ಗೆ ಇನ್ನೂ ಸರ್ಕಾರದವರು ಯಾವುದೇ ಥರ ಕ್ಲಿಯರ್ ಡೆಫಿನೇಷನನ್ನು ಕೊಟ್ಟಿಲ್ಲ. ಈ ಒಂದು ಹಿಂದೆ ಏನಾಗಿತ್ತಪ್ಪ, ಇದೇ ರೀತಿಯಾಗಿತ್ತು. ಅವಾಗ ಏನಾಗಿತ್ತಪ್ಪ ಅಂದರೆ ಈ ಒಂದು ಬಿಪಿಎಲ್ ಕಾರ್ಡನ್ನು ಯಾರು ಅನಧಿಕೃತವಾಗಿ ಮಾಡಿಸ್ಕೊಂಡಿರ್ತಾರೆ, ಈ ಒಂದು ಮಾನದಂಡದೊಳಗೆ ಬರ್ತಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ತಾರೆ, ಹಾಗೆ ಅವ್ರ ಹತ್ರ ಯಾರ ಹತ್ರ ಭೂಮಿ ಇದೆ, ಯಾರ ಹತ್ರ ಫೋರ್ ವೀಲರ್ ಇದೆ, ಇದನ್ನೆಲ್ಲ ಕೂಡ ಚೆಕ್ ಮಾಡಿದ ನಂತರ ಏನು ಮಾಡ್ತಾರೆ ಅಂದರೆ ಅವರು ನಿಮ್ಮ ಒಂದು ಬಿಪಿಎಲ್ ಕಾರ್ಡನ್ನು ರದ್ದು ಮಾಡು, ಬಿಪಿಎಲ್ ಅನ್ನೋದನ್ನ ರದ್ದು ಮಾಡ್ಬೋದು. ಬಟ್ ನಿಮ್ಗೆ ಏನು ಮಾಡ್ಕೊಡ್ತಾರಪ್ಪ ಅಂದರೆ ಬಿಪಿಎಲ್ ಇಂದ ಎಪಿಎಲ್ಗೆ ಚೇಂಜ್ ಮಾಡಿಕೊಡ್ತಾರೆ. ಎಪಿಎಲ್ಗೆ ಚೇಂಜ್ ಮಾಡಿ ನಿಮಗೆ ಕೊಡ್ತಾರೆ. ಈಗ ಹೇಳ್ತಿರುವಂಥ ಮಾಹಿತಿ ಸಿಗ್ತಿರೋ ಪ್ರಕಾರ ಏನಪ್ಪ ಅಂದರೆ 40 ಲಕ್ಷ ಕಾರ್ಡು ರದ್ದಾಗ್ಬೋದು ಅಂತ ಗೊತ್ತಾಗ್ತಾ ಇದೆ. ಗೊತ್ತಿಲ್ಲ, ನೀವು ಕೂಡ ಈ ಒಂದು ಮಾನದಂಡದಲ್ಲಿ ಬಂದರೆ ನೋಡ್ಕೊಳ್ಳಿ ಯಾವುದಕ್ಕೂ. 40 ಲಕ್ಷ ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡಬೇಕು ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ.
ಇದನ್ನ ಯಾವ ರೀತಿ ರದ್ದು ಮಾಡ್ಬೋದಪ್ಪ ಅಂತಂದ್ರೆ, ಈಗಾಗಲೇ ಏನು ಮಾಡಿದ್ದಾರೆ ಅಂದರೆ CM sir ಅವರು, ಸಿದ್ದರಾಮಯ್ಯ ಸರ್ ಅವರು ಏನು ಮಾಡಿದಾರಪ್ಪ ಅಂದರೆ ಎಲ್ಲ ಒಂದು DCಗಳ ಜೊತೆ ಕೂತಿ ಮಾತಾಡಿ ಏನಂತ ಹೇಳಿದ್ದಾರೆ ಅಂದರೆ, ಎಲ್ಲ ಒಂದು ಡಿಪಾರ್ಟ್ಮೆಂಟ್ಗಳಿಂದ ಮಾಹಿತಿನ ಸಂಗ್ರಹಿಸ್ಕೊಳ್ಳಿ, ಯಾರು ಈ ಒಂದು ಮಾನದಂಡಕ್ಕೆ ಅಥವಾ ಈ ಒಂದು ಮಾನದಂಡ ಫಾಲೋ ಅಂದರೆ ಮಾನದಂಡಕ್ಕೆ ಒಳಗೆ ಬರ್ತಾರೆ ಆ ಒಂದು ಕಾರ್ಡ್ಗಳನ್ನೆಲ್ಲ APL convert ಮಾಡ್ಬೋದು ಅಥವಾ ಕ್ಯಾನ್ಸಲ್ ಮಾಡ್ಬೋದು, ಅಂದರೆ ರದ್ದು ಮಾಡ್ಬೋದು BPL ಕಾರ್ಡ್ನ. ಹೆಂಗೆ ಮಾಡ್ತಾರಪ್ಪ ಅಂದರೆ, ಈ ಒಂದು ಸಾರಿಗೆ ಇಲಾಖೆಯಿಂದ ಈಗಾಗಲೇ ಮಾಹಿತಿನ ಪಡೆಯೋದಕ್ಕೆ ಎಲ್ಲ ಕೂಡ ಮಾಹಿತಿನ ನಾವು ಕೊಡ್ತೀವಿ ಅಂತ ಸಾರಿಗೆ ಇಲಾಖೆಯಿಂದನೂ ಕೂಡ ಹೇಳಿದ್ದಾರೆ. ಸಾರಿಗೆ ಡಿಪಾರ್ಟ್ಮೆಂಟ್ ಅವರು ಅಂದರೆ ಟ್ರಾನ್ಸ್ಪೋರ್ಟೇಷನ್ ಡಿಪಾರ್ಟ್ಮೆಂಟ್ ಅವರು ಹೇಳಿದ್ದಾರೆ. ಇದು ಹೆಂಗೆ ಗೊತ್ತಾಗುತ್ತಪ್ಪ ಅಂದರೆ, ನೀವೇನಾದರೂ 4 ವೀಲರ್ ವೆಹಿಕಲ್ ಇಟ್ಟಿದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನು ಹೊಡೆದ್ರೆ ಸಾಕು, ನಿಮ್ಮ ಒಂದು ಸಾರಿಗೆ ಇಲಾಖೆ ಅಂದರೆ ರೆವಿನ್ಯೂ ಇದು RTOದಲ್ಲಿ ಏನೇನು ನಿಮ್ಮ ಡೀಟೇಲ್ಸ್ ಇದೆ ಅದೆಲ್ಲ ಕೂಡ ಬರುತ್ತೆ. ಅದನ್ನು ಅವ್ರಿಗೆ ಆಹಾರ ಇಲಾಖೆಯವರು ಈಸ್ಕೋತಾರಂತೆ. ಜೊತೆಗೆ ಕಂದಾಯ ಇಲಾಖೆಯಿಂದನೂ ಕೂಡ ಮಾಹಿತಿ ಕೊಡೋಕ್ಕೆ ರೆಡಿ ಇದೆಯಂತೆ. ಜೊತೆಗೆ IT ಇಲಾಖೆ ಅಂದರೆ ರೆವಿನ್ಯೂ ಡಿಪಾರ್ಟ್ಮೆಂಟ್, ಟ್ಯಾಕ್ಸ್ ಡಿಪಾರ್ಟ್ಮೆಂಟು ಅವರು ಕೂಡ ನಾವು ಮಾಹಿತಿನ ಕೊಡೋಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದ್ದಾರೆ. ಅಂದರೆ ನಿಮ್ಮ ಒಂದು ಎಲ್ಲ ಒಂದು ಮಾಹಿತಿ ಒಂದು ಮೂರು ಡಿಪಾರ್ಟ್ಮೆಂಟಲ್ಲಿ ಒಂದು ಡಿಪಾರ್ಟ್ಮೆಂಟಲ್ಲಾರು ಇದ್ದೇ ಇರುತ್ತೆ. ಏನಾದರೂ ನೀವು ವೆಹಿಕಲ್ ಮಡಗಿದ್ರೆ, ಅಂದರೆ 4 ವೀಲರ್ ಮಡಗಿದ್ರೆ ನೀವು ನಿಮ್ಮದು RTOಗೆ ಹೋದರೆ ನಿಮ್ಮ ಒಂದು ಆಧಾರ್ ನಂಬರ್ನ ಫೆಚ್ ಮಾಡಿದ್ರೆ ಎಲ್ಲ ಗೊತ್ತಾಗುತ್ತೆ. ಇನ್ನು ನೀವೇನಾದರೂ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂದರೆ ಏನಾದರೂ ನೀವು ಭೂಮಿ ಸಂಬಂಧಪಟ್ಟಂಗೆ ಗದ್ದೆ ಸೈಟು ಆ ಥರ ಏನಾದರೂ ನೀವು ಮಾಡ್ಕೊಂಡಿದ್ರೆ ನಿಮ್ಮ ಒಂದು ಆಧಾರ್ ನಂಬರಿಂದ ಅಥವಾ ಆಧಾರ್ ನಂಬರಿಂದ ಆರಾಮಾಗಿ ಆಹಾರ ಇಲಾಖೆಯವರು ಕಂಡುಹಿಡ್ಕೋತಾರೆ. ಯಾಕಂದರೆ ಈ ಒಂದು ಕಂದಾಯ ಇಲಾಖೆಯವರು ಕೊಡ್ತಾರೆ ಮಾಹಿತಿ ಎಲ್ಲವನ್ನು ಕೂಡ, ಈಗಾಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದಾರಂತೆ. ಇನ್ನು IT department ಅವ್ರನ್ನಂತೂ ಕೇಳೋಂಗೆ ಇಲ್ಲ, ಅವರು ಎನಿ ಟೈಮ್ ಮಾಹಿತಿನ ಇಟ್ಟೇ ಇಟ್ಟಿರ್ತಾರೆ. ಯಾಕಪ್ಪ ಅಂದರೆ ದುಡ್ಡು ಯಾರು ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡ್ತಾರೆ ಅವ್ರ ಮೇಲೆ ಕಣ್ಣಂತೂ ಇದ್ದೇ ಇರುತ್ತೆ ಅವ್ರಿಗೆ, IT ಅವ್ರಿಗೆ. ಈ ಒಂದು ಮಾಹಿತಿ ಎನಿ ಟೈಮ್ ರೆಡಿ ಇರುತ್ತೆ IT ಅವ್ರ ಹತ್ರ. IT ಅವರು ಈಗಾಗಲೇ ರೆಡಿ ಆಗಿದ್ದೀವಿ, ನಾವು ಕೂಡ ಮಾಹಿತಿಯನ್ನು ಕೊಡ್ತೀವಿ. ಯಾವುದೇ ನೀವು ಎಷ್ಟು ಮಾಹಿತಿ ಕೇಳ್ತೀರಾ ಅಷ್ಟು ಮಾಹಿತಿನ ಆಹಾರ ಇಲಾಖೆ ಕೊಡೋಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದ್ದಾರೆ. IT ಇಲಾಖೆಯಲ್ಲಿ ತುಂಬ ಈಸಿ. ನಿಮ್ಮ ಒಂದು ಪ್ಯಾನ್ ನಂಬರನ್ನು ಹಾಕ್ಬಿಟ್ರೆ, ಆಧಾರ್ ನಂಬರ್ ಪ್ಯಾನ್ ನಂಬರ್ ಹಾಕ್ಬಿಟ್ರೆ ಪೂರ್ತಿ ನಿಮ್ಮದು ಡೀಟೇಲ್ಸ್ ಟ್ರಾನ್ಸಾಕ್ಷನ್ನು ಕೂಡ ನೋಡ್ಬಿಡ್ಬೋದು. ಯಾಕಂದರೆ IT ಇಲಾಖೆಯಲ್ಲಿ ನಿಮ್ಮದು ಒಂದು ಟ್ರಾನ್ಸಾಕ್ಷನ್ನ ಟ್ರ್ಯಾಕ್ ಮಾಡ್ತಿರ್ತಾರೆ ಅವರು. ಅಲ್ಲಿಂದ ಅವರು ಆಹಾರ ಇಲಾಖೆಯವ್ರಿಗೆ ಕೊಟ್ಟರೆ ಆರಾಮಾಗಿ ಟ್ರ್ಯಾಕ್ ಮಾಡ್ಬೋದಾಗಿರುತ್ತೆ. ಗೊತ್ತಿಲ್ಲ, ಈ ರೀತಿ ಹೇಳಿದರೆ ನಾವೆಲ್ಲ ಬೇರೆ ಡಿಪಾರ್ಟ್ಮೆಂಟ್ ಅವರು ಆಹಾರ ಇಲಾಖೆಯ ಜೊತೆಗೆ ಮಾಹಿತಿ ಕೊಡೋಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದ್ದಾರೆ. ಇದಿಷ್ಟು ಇವತ್ತಿನ ಈ ವಿಡಿಯೋ. ನಿಮ್ಗೆ ಏನು ಅನ್ನಿಸುತ್ತೆ, ಈ ಒಂದು ಕಾರ್ಡು ರದ್ದು ಮಾಡ್ತಿರೋದು ಒಳ್ಳೇದೋ ಕೆಟ್ಟದೋ ಅಥವಾ ಸರಿನೋ ತಪ್ಪೋ ಏನಂತ ನಿಮ್ಮ ಒಂದು ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಏನಾರ ಇರಲಿ ನಿಮ್ಮ ಅಭಿಪ್ರಾಯ ಬರೀರಿ. ಎಲ್ರಿಗೂ ಕೂಡ ಅವರವರ ಅಭಿಪ್ರಾಯ ಇರುತ್ತೆ. ಏನೋ ಒಟ್ಟಿನಲ್ಲಿ ಯಾರು ನಿಜವಾಗ್ಲೂ ಈ ಒಂದು ಬಡತನ ರೇಖೆಗಿಂತ ಕಡಿಮೆ ಅಂದರೆ ಬಡತನ ರೇಖೆಗಿಂತ ಕೆಳಗಿದ್ದಾರೆ ಅವರ ಒಂದು ಕಾರ್ಡ್ಗೆ ಏನೂ ಆಗದೆ ಇದ್ರೆ ಸಾಕು. ಯಾಕಂದರೆ ಈಗ ದುಡ್ಡಿರೋರೇನೋ ಮಾಡಿಸ್ಕೊಬಿಡ್ತಾರೆ, ಅದು ಈಸಿ. ನಿಜವಾಗ್ಲೂ ಈ ಒಂದು BPL ಕಾರ್ಡನ್ನು ಇಟ್ಕೊಂಡಿರ್ತಾರಲ್ಲ, ಈಗ ನಿಜವಾಗ್ಲೂ ಬಡತನ ರೇಖೆಗಿಂತ ಕಮ್ಮಿ ಇರುತ್ತೆ, ಅವ್ರ ಹತ್ರ ಯಾವುದೇ ರೀತಿ ಆಸ್ತಿ ಪಾಸ್ತಿ ಏನೂ ಇರೋದಿಲ್ಲ. ಅಂಥವ್ರ ಕಾರ್ಡು ಯಾವುದೇ ಕಾರಣಕ್ಕೂ ಈ ಒಂದು ಆಹಾರ ಇಲಾಖೆಯವರು ಈ ಒಂದು ಕಾರ್ಡನ್ನು ರದ್ದು ಮಾಡುವಂಥ ಟೈಮಲ್ಲಿ ಮಿಸ್ ಆಗಿ ಅವರ ಕಾರ್ಡ್ಗಳನ್ನ ರದ್ದು ಮಾಡಬಾರ್ದು. ಯಾಕಂದರೆ ಎರಡು ಸತಿ ವೆರಿಫಿಕೇಷನ್ ಮಾಡಲಿ, ನನ್ನ ಅನಿಸಿಕೆ, ಎರಡು ಸತಿ ವೆರಿಫಿಕೇಷನ್ ಮಾಡಲಿ. ಯಾವುದೇ ಕಾರಣಕ್ಕೂ ಈ ಒಂದು ನಿಜ ಇದು ಏನಂತಾರೆ, ನೈಜ ಫಲಾನುಭವಿಗಳು ಏನಿದ್ದಾರೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಮಿಕ್ತವ್ರಿಗೆ ಏನಾದರೂ ಅವರು ತಡ್ಕೊಳ್ಳೋವಂಥ ಶಕ್ತಿ ಇರುತ್ತೆ ಅವ್ರ ಹತ್ರ ಆಲ್ರೆಡಿ. ಬಟ್ ಏನು ಇಲ್ಲದೆ ಇರೋರಿಗೆ ನೀವು ಪುನಃ BPL ಕಾರ್ಡನ್ನು ಅವ್ರ ಹತ್ರ ಏನು ಮನೆಗಿನೇ ಏನೂ ಇರಲ್ಲ, ಮಿಸ್ಸಾಗಿ ನೀವು ಮಾಡಿಬಿಟ್ರು ಅವ್ರಿಗೆ ಅವರು ನೀವು ಮಿಸ್ಸಾಗಿ ಮಾಡಿದಂಥ ಟೈಮಲ್ಲಿ ಅವ್ರ ಆಸ್ಪತ್ರೆಗೆ ಹೋಗ್ಬೋದು, ಅಥವಾ ಏನೋ ಅವ್ರಿಗೂ ಕೂಡ ಎಮರ್ಜೆನ್ಸಿ ಇರ್ಬೋದು, ಗೊತ್ತಿಲ್ಲ, ಎಲ್ರಿಗೂ ಕೂಡ ಒಂದೇ ರೀತಿ ಇರುತ್ತೆ ಅಂತ. ಅಂಥವ್ರದ್ದು ಯಾರ್ದು ಕೂಡ ಮಿಸ್ಸಾಗಿ ಕೂಡ ಆಹಾರ ಇಲಾಖೆಯಿಂದ ರದ್ದಾಗೋದು ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಇದಿಷ್ಟು ನನ್ನ ಒಂದು ಅನಿಸಿಕೆನೂ ಕೂಡ ಹೇಳಿದ್ದೀನಿ, ಜೊತೆಗೆ ಇನ್ಫಾರ್ಮೇಷನನ್ನು ಕೂಡ ತಿಳಿಸಿದ್ದೀನಿ. ನಿಮ್ಗೇನು ಇಷ್ಟ ಆಯಿತು, ಜೊತೆಗೆ ನಿಮ್ಮ ಅನಿಸಿಕೆನೂ ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದ ಜೊತೆ. ನಾನು ನಿಮ್ಮ RAVI Ravi ಮಾತಾಡ್ತಿದ್ದೀನಿ ಫ್ರೆಂಡ್ಸ್. ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.